ಹಾಯ್ ಹಲೋ ಸ್ನೇಹಿತರೆ, welcome back to my channel. ಮಾಘ ಮಾಸದಲ್ಲಿ ಅಂದರೆ ಫೆಬ್ರವರಿ 12ನೇ ತಾರೀಕು ನಮಗೆ ಹುಣ್ಣಿಮೆ ಬಂದಿದೆ. ಇದನ್ನು ಪೌರ್ಣಿಮೆ ಅಥವಾ ಹುಣ್ಣಿಮೆ ಅಂತಲೂ ಕರೀತೀರಿ. ಈ ಹುಣ್ಣಿಮೆಯ ದಿನ ಒಂದು ವೀಳ್ಯದೆಲೆಯ ಮೇಲೆ ಯಾವ ನಂಬರನ್ನು ಬರೆದು ನಾವು ಮಹಾಲಕ್ಷ್ಮಿಯ ಮುಂದೆ ಇಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಹಾಗೆಯೇ ಯಾವ ಪ್ರಸಾದವನ್ನು ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಅರಳಿ ಮರಕ್ಕೆ ನೀರಿನೊಂದಿಗೆ ಯಾವ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನಾವು ಅರಳಿ ಮರಕ್ಕೆ ಅರ್ಪಣೆ ಮಾಡಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ಇನ್ನು ಮಾಘ ಮಾಸದ ಹುಣ್ಣಿಮೆ ದಿನ ವಿಷ್ಣು, ಲಕ್ಷ್ಮಿ ಮತ್ತು ಚಂದ್ರ ದೇವನನ್ನು ಪೂಜಿಸಲಾಗುತ್ತೆ. ಈ ದಿನದಂದು ಉಪವಾಸ ಮತ್ತು ಸತ್ಯನಾರಾಯಣ ವ್ರತ ಮತ್ತು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೂಡ ಅರ್ಪಿಸಬೇಕಾಗತ್ತೆ. ಇನ್ನು ಮಾಘ ಪೌರ್ಣಿಮೆ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು ಅತ್ಯಂತ ಶುಭ ಅಂತಲೇ ಪರಿಗಣಿಸಲಾಗುತ್ತೆ. ಈ ದಿನದಂದು ವಿಷ್ಣು ದೇವನನ್ನು ಪೂಜಿಸೋದ್ರಿಂದ ಶಾಶ್ವತವಾದ ಫಲಗಳು ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಸಮಯದಲ್ಲಿ ಅಂದರೆ ಮಾಘ ಪೌರ್ಣಿಮೆಯಂದು ನೀವು ಚಂದ್ರ ದೇವನಿಗೆ ಅಂದರೆ ನೀವು ಸಾಯಂಕಾಲ ಆಗ್ತಾ ಇರಬೇಕಂದ್ರೆ ಚಂದ್ರ ದೇವನಿಗೆ ಆರ್ಘ್ಯವನ್ನು ಅರ್ಪಿಸೋದ್ರಿಂದ ಜಾತಕದಲ್ಲಿ ಚಂದ್ರನು ಬಲಗೊಳ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಮಾಘ ಪೌರ್ಣಿಮೆ ಎಂದು ತೆಗೆದುಕೊಳ್ಳಬೇಕಾದ ಕೆಲವು ಕ್ರಮಗಳನ್ನು ಸಹ ಇಲ್ಲಿ ಉಲ್ಲೇಖ ಕೂಡ ಮಾಡಲಾಗುತ್ತೆ. ಇದರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ಸಂಪತ್ತು, ಸುಖ, ಸಂತೋಷ, ನೆಮ್ಮದಿ ಅನ್ನೋದು ದೊರಕಿಸ್ಕೊಡ್ತಾಳೆ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಯಾವುದೇ ರೀತಿಯ ಹಣದ ಕೊರತೆ ಕೂಡ ಉಂಟಾಗಲ್ಲ. ಇನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದ ಹುಣ್ಣಿಮೆ ಫೆಬ್ರವರಿ 11ನೇ ತಾರೀಕು ಸಂಜೆ 6:55ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಫೆಬ್ರವರಿ 12ನೇ ತಾರೀಕು ಸಂಜೆ 7:22ಕ್ಕೆ ಕೊನೆಗೊಳ್ಳುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಫೆಬ್ರವರಿ 12ನೇ ತಾರೀಕು ಈ ಹುಣ್ಣಿಮೆಯನ್ನು ಆಚರಿಸಲಾಗುತ್ತೆ. ಫೆಬ್ರವರಿ 12ನೇ ತಾರೀಕು ಅಂದರೆ ಬುಧವಾರ ಪೌರ್ಣಿಮೆ ಇದೆ. ಪೌರ್ಣಿಮೆ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ನಂತರ ಮಡಿಬಟ್ಟೆಯನ್ನು ಉಟ್ಟು ದೇವರ ಮನೆಯಲ್ಲಿ ಮಹಾಲಕ್ಷ್ಮಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಗಂಗಾ ಜಲದಿಂದ ನೀವು ಶುದ್ಧೀಕರಣ ಮಾಡಬೇಕಾಗತ್ತೆ. ಅಕಸ್ಮಾತ್ ಗಂಗಾ ಜಲ ಇಲ್ಲ ಅಂದರೆ ಹಾಲಿಂದ ನೀವು ಶುದ್ಧೀಕರಣ ಕೂಡ ಮಾಡ್ಬೋದು. ಇನ್ನು ಫೋಟೋ ಇತ್ತು ಅಂದರೆ ಫೋಟೋ ಎಲ್ಲ ಒರೆಸ್ಕೊಂಡು ಫೋಟೋಗೆ ಅರಿಶಿನ, ಕುಂಕುಮ, ಹಾಗೆಯೇ ಈ ದಿನ ತಾವರೆ ಹೂವು ಆಗಲಿ ಅಥವಾ ಜಾಜಿ ಹೂವಾಗಲಿ ಅಥವಾ ಕೆಂಪು ಗುಲಾಬಿ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ.
ಇನ್ನು ಪ್ರಸಾದ ಅಂತ ಬಂದರೆ ಶಾವಿಗೆಯಿಂದ ಮಾಡಿದ ಶಾವಿಗೆ ಪಾಯಸ ಹಾಕ್ಬೋದು, ಶಾವಿಗೆ ಖೀರ್ ಹಾಕ್ಬೋದು, ಅಥವಾ ರವೆಯಿಂದ ಮಾಡಿದ ಸಜ್ಜಿಗೆಯನ್ನು ಕೂಡ ನೀವು ಪ್ರಸಾದವಾಗಿ ಇಡಬೇಕು. ಮಹಾಲಕ್ಷ್ಮಿಗೆ ಹಾಲಿನಿಂದ ಅಂದರೆ ನೀವು ಸಜ್ಜಿಗೆ ಮಾಡಬೇಕಂದ್ರೆ ಅಥವಾ ಖೀರ್ ಮಾಡಬೇಕಂದ್ರೆ ಹಾಲನ್ನು ಉಪಯೋಗಿಸಿ, ಹಾಲು ಸಕ್ಕರೆಯನ್ನು ಉಪಯೋಗಿಸಿ ನೀವು ಖೀರನ್ನು ತಯಾರು ಮಾಡಿ ಪ್ರಸಾದವಾಗಿ ಇಡಬೇಕಾಗುತ್ತೆ. ಇನ್ನು ವೀಳ್ಯದೆಲೆ ಮೇಲೆ ಏನು ಬರಿಬೇಕು, ಎಷ್ಟು ವೀಳ್ಯದೆಲೆ ಬೇಕು ಅನ್ನೋದಾದರೆ ಒಂದು ವೀಳ್ಯದೆಲೆ ಬೇಕಾಗುತ್ತೆ. ಇದನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಬೋದು ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು. ಬುಧವಾರ ದಿನ ಬೆಳಗ್ಗೆ ಮಾಡಿ, ಬೆಳಗ್ಗೆ ಆಗಲಿಲ್ಲ ನನಗೆ ಅನ್ನೋರು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ಮಾಡ್ಬೋದು. ಏನು ಮಾಡಬೇಕು ಅನ್ನೋದಾದರೆ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತೊಗೊಬೇಕು. ಎಲ್ಲೂ ತೂತು ಆಗಿರಬಾರ್ದು, ಹೋಲಾಗಿರಬಾರ್ದು, ಎಲ್ಲೂ ಹರಿದಿರಬಾರ್ದು, ಅಂತಹ ಒಂದು ವೀಳ್ಯದೆಲೆಯನ್ನು ತೊಗೊಬೇಕು. ಇನ್ನು ಇದರ ಮೇಲೆ ಬರೆಯೋದಕ್ಕೋಸ್ಕರ ಗಂಧ ಮತ್ತು ಕುಂಕುಮವನ್ನು ತೊಗೊಬೇಕಾಗತ್ತೆ. ಗಂಧದ ಕಲ್ಲಿದ್ದರೆ ಗಂಧದ ಕಲ್ಲಲ್ಲಿ ನೀವು ತೇದ್ಕೊಬೋದು. ಇಲ್ಲ ಅಂತಂದರೆ ಈಗ ಗಂಧದ ಪುಡಿ ಸಿಗುತ್ತೆ, ಅದಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನೀವು ಅದಕ್ಕೆ ನೀವು ಕುಂಕುಮವನ್ನು ಮಿಕ್ಸ್ ಮಾಡಿಕೊಂಡು ನಿಮಗೇನು ಪ್ರಾಬ್ಲಮ್ ಇದೆ ನೋಡಿ ಅದನ್ನು ವೀಳ್ಯದೆಲೆ ಮೇಲೆ ಬರಿಬೇಕು. ಒಂದು ಪ್ರಾಬ್ಲಮನ್ನು ವೀಳ್ಯದೆಲೆ ಮೇಲೆ ಬರಿಬೇಕು. ಈಗ ನಿಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ದರೆ, ಸಾಲದ ಸಮಸ್ಯೆ ಹೆಚ್ಚಾಗಿದ್ದರೆ ಅದನ್ನು ನೀವು ಒಂದು ವೀಳ್ಯದೆಲೆ ಮೇಲೆ ಬರಿಬೋದು. ಅಥವಾ ಮಕ್ಕಳ ಮದುವೆ ಮಾಡಬೇಕು ಅನ್ನೋದಾದರೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸ, ಅಥವಾ ನನ್ನ ಆರೋಗ್ಯ ಚೆನ್ನಾಗಿರಬೇಕು, ಅಥವಾ ನನಗೆ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರಬೇಕು, ಅಥವಾ ನಾನು ಸೈಟ್ ತೊಗೊಬೇಕು, ಮನೆ ತೊಗೊಬೇಕು, ಈ ರೀತಿಯಾಗಿ ಏನೇ ಒಂದು ನಿಮ್ಮ ಆಸೆ ಇದ್ದರೂ ಕೂಡ ನೀವು ವೀಳ್ಯದೆಲೆ ಮೇಲೆ ಒಂದೇ ಒಂದು ವೀಳ್ಯದೆಲೆ ಅದನ್ನು ಒಬ್ಬರು ಮಾತ್ರ ಮಾಡಬೇಕಾಗತ್ತೆ ಮನೇಲಿ. ಆ ವೀಳ್ಯದೆಲೆ ಮೇಲೆ ನಿಮ್ಮ ಕೋರಿಕೆಯನ್ನು ಬರೀಬೇಕಾಗತ್ತೆ. ಇನ್ನು ಶ್ರೀಗಂಧ ಮತ್ತು ಕುಂಕುಮದಿಂದ ನೀವು ಬರೆದು, ಅಂದರೆ ಶ್ರೀಗಂಧಕ್ಕೆ ನೀವು ಕುಂಕುಮವನ್ನು ಮಿಕ್ಸ್ ಮಾಡಿ ಅದನ್ನು ಒಂದು ದಾಳಂಬ್ರಿ ಕಡ್ಡಿ ಆಗಲಿ ಅಥವಾ ತುಳಸಿ ಕಡ್ಡಿಯಿಂದ ಬರೆದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಒಂದು ತುಳಸಿ ಕಡ್ಡಿಯಿಂದ ಬರೆದು ನಿಮ್ಮ ಏನು ಪ್ರಾಬ್ಲಮ್ ಇದೆ ಅದನ್ನು ಬರೆದು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಡಬೇಕಾಗತ್ತೆ. ಮಹಾಲಕ್ಷ್ಮಿಗೆ ಪೂಜೆ ಮಾಡಿರ್ತೀರಲ್ಲ ದೇವ್ರ ಮನೇಲಿ, ಫೋಟೋ ಮುಂದೆ ಇಟ್ಟು ನೀವು ಮಹಾಲಕ್ಷ್ಮಿಯ ಈ ಸ್ತೋತ್ರವನ್ನು ಪಠಣೆ ಮಾಡಬೇಕು. 108 ಸಾರಿ ಆದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ 108 ಸಾರಿ ಹೇಳೋಕ್ಕಾಗಲಿಲ್ಲ ಅಂದರೂ 11 ಸಾರಿ ಅಥವಾ 28 ಸಾರಿ ಈ ರೀತಿಯಾಗಿ ಕೂಡ ನೀವು ಪಠಣೆ ಮಾಡ್ಬೋದು. ಆದಷ್ಟು 108 ಸಾರಿ ಈ ಮಂತ್ರವನ್ನು ಹೇಳ್ಬೋದು. ಮಂತ್ರ ಹೀಗಿದೆ ನೋಡಿ, ತುಂಬಾ ಚಿಕ್ಕದಿದೆ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲಾ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು ನೀವು ಆದಷ್ಟು 108 ಸಾರಿ ಜಪಮಾಲೆಯನ್ನು ಇಟ್ಕೊಂಡು ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಪೂಜೆ ಮಾಡಿರ್ತೀರಲ್ಲ ಮಹಾಲಕ್ಷ್ಮಿ ಫೋಟೋಗೆ, ಆಗ ಪೂಜೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ರಾತ್ರಿ ಪೂರ್ತಿಯಾಗಿ ದೇವ್ರ ಮನೇಲೇ ಇರಲಿ. ಏನು ವೀಳ್ಯದೆಲೆ ಮೇಲೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆನ ಇಟ್ಬಿಡಿ. ಅಂತಂದರೆ ನೀವು ಬರೆದಿದ್ದಾದಮೇಲೆ ಒಂದು ತಟ್ಟೆ ಮೇಲೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಈ ಮಂತ್ರವನ್ನು ಹೇಳಿ ನಂತರ ದೀಪ ಧೂಪ 2 ತುಪ್ಪದ ದೀಪಗಳನ್ನು ಹಚ್ಚೋದೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಎಣ್ಣೆ ದೀಪಗಳನ್ನು ಹಚ್ಚಿ ನೀವು ಅಗರಬತ್ತಿಯಿಂದ ಹಾಗೆಯೇ ಕರ್ಪೂರದಿಂದ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಮಾಡಿ ನೀವು ಏನು ಅದರಲ್ಲಿ ಬರೆದಿರ್ತೀರಲ್ಲ ಅದನ್ನು ನೀವು ಬೇಡ್ಕೊಬೇಕಾಗತ್ತೆ. ಅಮ್ಮ, ನನಗೆ ತುಂಬಾ ಹಣಕಾಸಿನ ಸಮಸ್ಯೆ ಇದೆ, ಈ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಮ್ಮ ಅಂತ ನೀವು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕಾಗತ್ತೆ. ನಂತರ ನೀವು ಇದನ್ನು ಇನ್ನೇನು ಮಾಡಬೇಕು, ಈ ವೀಳ್ಯದೆಲೆನ ಅಂದರೆ ರಾತ್ರಿ ಪೂರ್ತಿಯಾಗಿ ದೇವ್ರ ಮನೆಯಲ್ಲಿ ಬೆಳಗ್ಗೆ ತೆಗೆದು ನೀವು ಅದನ್ನು ಅಂದರೆ ಸ್ನಾನ ಮಾಡಿದ ನಂತರ ನೀವು ಇದನ್ನು ತೊಗೊಂಡೋಗಿ ಯಾವುದಾದ್ರೂ ಹರಳಿ ಮರದ ಹತ್ರ ಆಗಲಿ ಅಥವಾ ತೆಂಗಿನ ಮರದ ಹತ್ರ ಅಥವಾ ಆಲದ ಮರದ ಹತ್ರ, ಈ ಥರ ದೈವ ವೃಕ್ಷಗಳು ಅಂತಂದರೆ ಬೇವಿನ ಮರದ ಹತ್ರ ನೀವು ಬೇವಿನ ಮರದ ಬುಡದಲ್ಲಿ ಈ ಎಲೆಯನ್ನು ಹಾಕಬೇಕಾಗತ್ತೆ. ಇನ್ನು ನಾವು ಚಂದ್ರದೇವನಿಗೆ ಆರ್ಘ್ಯವನ್ನು ಯಾವ ರೀತಿಯಾಗಿ ಕೊಡಬೇಕು, ಚಂದ್ರದೇವನಿಗೆ ನೀರಿನಲ್ಲಿ ಯಾವ ಒಂದು ವಸ್ತುವನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಇದನ್ನೂ ಕೂಡ ನೀವು ಪೂಜೆ ಆದ ನಂತರ ಅಂದರೆ ಈಗ ಸಂಜೆ 6:30 ನಂತರ ಪೂಜೆ ಮಾಡಿರ್ತೀರ, ಪೂಜೆ ಆದ ನಂತರ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗುತ್ತೆ. ಅಕಸ್ಮಾತು ನೀವು ಫೆಬ್ರವರಿ 12ನೇ ತಾರೀಕು ಬೆಳಗ್ಗೆನೇ ನೀವು ಪೂಜೆ ಮಾಡ್ಕೊಂಡಿದ್ರಿ ಬುಧವಾರ ಅಂದರೆ ಸಂಜೆ ನೀವು 6:30 ನಂತರ ಚಂದ್ರದೇವನಿಗೆ ಆರ್ಘ್ಯ ಕೊಡಿ. ಅಥವಾ ನಾನು ಸಾಯಂಕಾಲ ಪೂಜೆ ಮಾಡ್ಕೊತೀನಿ ಅನ್ನೋರಾದರೆ ಪೂಜೆ ಆದ ನಂತರ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಯಾವ ರೀತಿಯಾಗಿ ಕೊಡಬೇಕು ಅನ್ನೋದಾದರೆ ಒಂದು ಲೋಟದಲ್ಲಿ ಸ್ವಲ್ಪ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ನೀವು ಟೆರೆಸ್ ಮೇಲೆ ಆಗಲಿ ಅಥವಾ ಬಾಲ್ಕನಿಲಾಗಲಿ ನಿಮಗೆ ಚಂದ್ರದೇವ ಕಾಣಬೇಕು, ಈ ರೀತಿಯಾಗಿ ಚಂದ್ರನನ್ನು ನೋಡ್ತಾ ನೀವು ಈ ಏನು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಂಡಿರ್ತೀರ ಇದನ್ನು ಆರ್ಘ್ಯವನ್ನಾಗಿ ಕೊಡಬೇಕಾಗತ್ತೆ. ಆರ್ಘ್ಯ ಕೊಡಬೇಕಂದ್ರೆ ಓಂ ಚಂದ್ರಾಯ ನಮಃ ಅಥವಾ ಓಂ ಚಂದ್ರಮಸೇ ನಮಃ ಅಂತ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಈ ಮಂತ್ರವನ್ನು ಹೇಳ್ತಾ ಅಥವಾ ಒಂದು 11 ಸಾರಿ ಈ ಮಂತ್ರವನ್ನು ಹೇಳಿ ನೀವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ಚಂದ್ರ ವೀಕ್ ಆಗಿತ್ತು, ಚಂದ್ರ ಬಲ ಇಲ್ಲ ಅನ್ನೋರು ಚಂದ್ರ ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಸಂಜೆ ಅಂದರೆ ಚಂದ್ರ ಬಂದಿದ್ದಾದ ಮೇಲೆ ನೀವು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಬೆಳಗ್ಗೆ ಪೂಜೆ ಮಾಡ್ಕೊಂಡಿದ್ರೂ ಕೂಡ ನೀವು ಸಂಜೆ ನೀವು 6:30 ನಂತರ ಚಂದ್ರ ದೇವನಿಗೆ ಆರ್ಘ್ಯ ಕೊಡಿ. ಅಥವಾ ಸಂಜೆ ಪೂಜೆ ಮಾಡಿಕೊಂಡೆ ಅಂದರೆ ಪೂಜೆ ಆದ ನಂತರ ನೀವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಅಶ್ವತ್ಥ ಮರಕ್ಕೂ ಕೂಡ ವಿಶೇಷವಾದ ಪ್ರಾಮುಖ್ಯತೆ ಕೂಡ ನೀಡಲಾಗುತ್ತೆ. ಅದರಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮಾಘ ಮಾಸದ ಪೌರ್ಣಿಮೆ ದಿನ ನೀವು ಹಾಲನ್ನು ನೀವು ಅಶ್ವತ್ಥ ಮರಕ್ಕೆ ಅಂದರೆ ಹಾಲಿನೊಂದಿಗೆ ನೀರನ್ನು ಬೆರೆಸಿ, ಹಾಲು ಮತ್ತು ನೀರನ್ನು ಬೆರೆಸಿ ಅಶ್ವತ್ಥ ಮರಕ್ಕೆ ಅರ್ಪಿಸ್ಬೇಕಾಗತ್ತೆ. ಇದಾದ ನಂತರ ನೀವು ಸಂಜೆ ಅಶ್ವತ್ಥ ಮರದ ಕೆಳಗಡೆ ಒಂದು ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗತ್ತೆ.
ಈ ರೀತಿಯಾಗಿ ಬೆಳಗಿಸೋದ್ರಿಂದ, ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನೀವು ಮುಕ್ಕೋಟಿ ದೇವತೆಗಳ ಆಶೀರ್ವಾದವನ್ನು ಕೂಡ ಪಡ್ಕೊತೀರ. ನೀವು ಮನೆಯಿಂದನೇ ಒಂದು ಅಣತೆಯನ್ನು ತೊಗೊಂಡೋಗಿ ಅದಕ್ಕೆ 2 ಬತ್ತಿ ಹಾಗೆಯೇ ಸ್ವಲ್ಪ ತುಪ್ಪವನ್ನು ತೊಗೊಂಡೋಗಿ ಅಲ್ಲಿ ನೀವು ಅಶ್ವತ್ಥ ಮರದ ಕೆಳಗಡೆ ಆ ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಮತ್ತು ಹಾಲು ಮತ್ತು ನೀರನ್ನು ಒಂದು ಲೋಟದಲ್ಲಿ ಮಿಕ್ಸ್ ಮಾಡಿಕೊಂಡು ತೊಗೊಂಡೋಗಿ ನೀವು ಅರ್ಪಣೆ ಮಾಡಿ 11 ಪ್ರದಕ್ಷಿಣೆ ಆಗಲಿ ಅಥವಾ 21 ಪ್ರದಕ್ಷಿಣೆಯನ್ನು ಆಗಿ ನೀವು ಮುಕ್ಕೋಟಿ ದೇವತೆಗಳ ಆಶೀರ್ವಾದ ನೀವು ತಗೊಬೇಕಾಗತ್ತೆ. ಅದರಲ್ಲೂ ಶ್ರೀಮನ್ ನಾರಾಯಣ ಮತ್ತು ಮಹಾಲಕ್ಷ್ಮಿ ಕೂಡ ವಾಸವಾಗಿರ್ತಾರೆ. ಹಾಗಾಗಿ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತೆ. ಇದನ್ನು ಕೂಡ ನೀವು ಬುಧವಾರ ಸಂಜೆ ಸಮಯದಲ್ಲಿ ಮಾಡಬೇಕಾಗತ್ತೆ. ಬುಧವಾರ ಮನೇಲಿ ಪೂಜೆ ಮಾಡಿ ಹಾಗೆ ಚಂದ್ರ ದೇವನಿಗೆ ಆರ್ಘ್ಯ ಕೊಟ್ಟು ನಂತರ ನೀವು ಹೋಗಿ ಅಶ್ವತ್ಥ ಮರಕ್ಕೆ ನೀರು ಮತ್ತು ಹಾಲನ್ನು ಅರ್ಪಣೆ ಮಾಡಿ ಅಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರದಕ್ಷಿಣೆಯನ್ನು ಮಾಡಬೇಕಾಗತ್ತೆ. ರೀತಿ ಮಾಡೋದ್ರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಮಾಘ ಪೌರ್ಣಿಮೆ, ಮಾಘ ಮಾಸ ಅನ್ನೋದೇ ತುಂಬಾ ವಿಶೇಷ. ಈ ಮಾಘ ಮಾಸದಲ್ಲಿ ನಾವು ಈ ರೀತಿಯಾಗಿ ಈ ಏನು ಪೂಜೆಗಳನ್ನು ಮಾಡ್ಕೊಳ್ಳೋದಾಗಲಿ, ಆರ್ಘ್ಯವನ್ನು ಕೊಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.